ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ವಿಡಿಯೋ, ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡ್ಬಿಡೋಣ. ಇಲ್ಲಿ ಸ್ನೇಹಿತರೆ, ಅಣ್ಣ ಎಲ್ಲ ಊರಿಂದ ಬಂದಿದ್ರು, ಹಾಗಾಗಿ ಟೀ ಇಟ್ಟಿದ್ದೀನಿ. ಒಂದ್ ಕಡೆ ಹಾಲು ಇಟ್ಟಿದ್ದೀನಿ, ಒಂದ್ ಕಡೆ ಮಾಮು ಕುಡಿಯೋದಕ್ಕೆ ಬಿಸಿನೀರು, ಇನ್ನೊಂದ್ ಪಾತ್ರೆಯಲ್ಲಿ ಟೀ ಇದೆ. ಹೀಗೆ ಇರುತ್ತೆ ಸ್ನೇಹಿತರೆ, ಎಲ್ರು ಬರ್ತಾ ಇರ್ತಾರಲ್ಲ ಸ್ನೇಹಿತರೆ, ಹಬ್ಬ ಅಂದಾಗ ಹಾಗೇನೆ ಅವ್ರಿಗೆಲ್ಲ ಟೀ ಕಾಫಿ ಅಂತ ಕಡಿಮೆ, ಟೀನೇ ಎಲ್ರಿಗೂ ಇಷ್ಟ ಆಗುವಂಥದ್ದು. ಹಾಗಾಗಿ ಟೀ ನೋಡಿ, ಹಾಲು ಕಾಯಿಸಿರ್ತೀವಲ್ಲ ಅದೇ ಪಾತ್ರೆಯಲ್ಲಿ ಮತ್ತೆ ಟೀ ಮಾಡಿ ಪಾತ್ರೆ ಎಲ್ಲ ಕಪ್ಪಾಗ್ತಾ ಇರುತ್ತೆ. ಏನಂದ್ರೆ ಬೇಗ ಸ್ವಲ್ಪ ಬೇಗ ಆಗ್ಬೇಕಂತ ಉರಿ ಇಟ್ಬಿಟ್ರೆ ಕಪ್ಪಾಗ್ತಾ ಇರುತ್ತೆ. ಹಾಗೇನೆ ಸ್ನೇಹಿತರೆ, ಎಲ್ರ ಮನೆಯಲ್ಲೂ ಅದು ಇದ್ದಿದ್ದೇನೆ. ನಂತರ ಇಲ್ಲಿ ಎಲ್ರಿಗೂ ಟೀ ಕೊಡ್ತಾ ಇದ್ದೀನಿ. ಹಾಗೇನೆ ಮಗನಿಗೆ ಒಂದು ಕ್ಲಿಪ್ಪಿಂಗ್ಸ್ ತಕ್ಕೊಳಪ್ಪ ಅಂದೆ, ಹಾಗಾಗಿ ವಿಡಿಯೋ ಮಾಡಿದ್ದೇನೆ ಅಷ್ಟೇ, ಇಲ್ಲಾಂದ್ರೆ ಮಾಡೋದೇ ಇಲ್ಲ ಸ್ನೇಹಿತರೆ. ನೋಡಿ, ಊರಲ್ಲಿ ಹೋದಾಗ ನಮ್ಮ ದಿನಚರಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ಸ್ನೇಹಿತರೆ, ಹೀಗೆ ಇರುತ್ತೆ ಸ್ನೇಹಿತರೆ. ಊರಿಗೆ ಹೋದಾಗ ಪ್ರತಿದಿನ ನನ್ನ ದಿನಚರಿ ಹೀಗೆ ಇರುತ್ತೆ ಸ್ನೇಹಿತರೆ. ಆದ್ರೆ ಏನಂದ್ರೆ ಸಂಜೆ ಟೈಮ್ ಯಾವಾಗ್ಲೂ ಸಗಣಿ ನೀರೆಲ್ಲ ಹಾಕೋದಿಲ್ಲ ಸ್ನೇಹಿತರೆ. ಬೆಳಿಗ್ಗೆನೆ ನಾವು ಅವತ್ತು ಬೆಳಿಗ್ಗೆನೆ ಶನಿವಾರ ಊರಿಗೆ ಹೋಗಿದ್ವಲ್ವಾ, ಬೆಳಿಗ್ಗೆ ನಮಗ್ ಸಗಣಿ ಎಲ್ಲ ಸಿಕ್ಕಿರ್ಲಿಲ್ಲ ಸ್ನೇಹಿತರೆ. ಅಷ್ಟೋ ತನಕ ಎಲ್ಲಿ ಬಿಡ್ತಾರೆ, ಇವಾಗ ಎಲ್ಲೋ ಒಬ್ರ ಮನೆಗೆ ಅಲ್ಲಿ ಇಲ್ಲಿ ಅಪರೂಪಕ್ಕೆ ಅಂತ ಹಸು ಕರುಗಳಿರುವಂತದ್ದು. ಹಾಗಾಗಿ ಇಲ್ಲಿ ಮಾಮರ ಮನೆ ಹತ್ರ ಇದೆಯಲ್ಲ, ಎಲ್ರು ಬಂದು ಇಲ್ಲೇ ತಗೊಂಡು ಹೋಗ್ತಾರೆ. ಮಕ್ಳುಗಳೆಲ್ಲ ಇಲ್ಲಿ ಆಟ ಆಡ್ತಾ ಇದಾರೆ ಸ್ನೇಹಿತರೆ. ಹಾಗೇನೆ ದನ ಕರುಗಳು ಮನೆಗೆ ಬರುವಂತ ಹೊತ್ತು ಅಂತ ಅಂದ್ರೆ ಸಮಯ ಸ್ನೇಹಿತರೆ, ಮುಸ್ಸಂಜೆ. ಎಲ್ರು 4 ಗಂಟೆ 4:30 ಟೈಮಲ್ಲಿ ಮೇಯ್ಸೋದಕ್ಕೆ ಹೊಡ್ಕೊಂಡು ಹೋಗಿರ್ತಾರಲ್ಲ, ಹೊಡ್ಕೊಂಡ್ ಬರ್ತಾರೆ ಸ್ನೇಹಿತರೆ ಮನೆಗೆ. ಆ ಟೈಮಲ್ಲಿ ನಮ್ದು ಹಾಗೆ ಎಲ್ಲ ಕೆಲ್ಸಗಳು ನಡೀತಾ ಇತ್ತು. ಹಾಗೇನೆ ಬೇಗ ಬೇಗ ಎಲ್ರು ಸ್ನಾನ ಮಾಡ್ರಿ, ಮತ್ತೊಂದ್ಸಲ ಬೆಳಿಗ್ಗೆ ಸ್ನಾನ ಮಾಡಿದ್ವಿ, ಮತ್ತೊಂದ್ಸಲ ಸ್ನಾನ ಮಾಡ್ರಿ, ಬೇಗ ಬೇಗ ರೆಡಿ ಆಗ್ರಿ, ಏನಕ್ಕಂದ್ರೆ ಬೇಗ 10 ಗಂಟೆ 9 ಗಂಟೆ 10 ಗಂಟೆಗೆ ಅಂತ ಹೇಳಿ ಆರತಿ ತಗೊಂಡ್ ಬರ್ಬೇಕಂತ ಹೇಳಿರ್ತಾರೆ ಸ್ನೇಹಿತರೆ. ಹಾಗಾಗಿ ಅದೇ ಟೈಮಿಗೆ ಎಲ್ಲರೂ ರೆಡಿ ಮಾಡ್ಕೊಂಡು ಹೊರಟಿರ್ತಾರೆ. ಮತ್ತೆ ಲೇಟ್ ಆಯ್ತಂದ್ರೆ ಇದು ಆಗುತ್ತೆ ಅಂತ ಹೇಳಿ ಮುಂಚೆನೆ ಎಲ್ಲ ಸ್ನಾನ ಫಸ್ಟ್ ಬೇಗ ಎಲ್ಲ ಅಡುಗೆಗಳೆಲ್ಲ ಮಾಡ್ಕೊಂಡು ಎಲ್ಲ ಊಟ ಗೀಟ ಎಲ್ಲ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಮತ್ತೊಮ್ಮೆ ನಮ್ದೇನು ಊಟ ಏನಿರೋದಿಲ್ಲ. ತಂಗಿ ಬಂದ್ಬಿಟ್ಟೆಲ್ಲ ಒಳಗಿಂದು ಅಡ್ಗೆ ಏನ್ ಮಾಡ್ಬೇಕು ಏನ್ ಮಾಡೋಣ ಅಕ್ಕ ಅಂತೇಳಿ ಕೇಳ್ಕೊಂಡ್ ಮಾಡ್ತಾ ಇದ್ರು. ಹೀಗೆ ಇರುತ್ತೆ ಸ್ನೇಹಿತರೆ, ಊರಿಗೆ ಬಂದಾಗ ಎಲ್ಲರೂ ಸೇರ್ಕೊಂಡು ಒಂಥರ ಮಾತುಕತೆ ಎಲ್ಲ ಖುಷಿ ಕೊಡುತ್ತಂತಾನೆ ಹೇಳ್ಬೋದು. ಇರೋದು ಒಂದು ಎಷ್ಟು ದಿನ ಇರ್ತೀವೋ ಊರಲ್ಲಿ ಅಷ್ಟು ದಿನ ಖುಷಿಯಾಗಿರ್ಬೇಕು, ಖುಷಿಯಾಗಿ ಸಮಯವನ್ನ ಕಳಿಬೇಕು ಸ್ನೇಹಿತರೆ. ಇವೇನೇ ನಮಗೆ ಏನ್ ಹಣ ಆಸ್ತಿ ಅವೆಲ್ಲ ಏನಿದೆ ಬರಲ್ಲ ಸ್ನೇಹಿತರೆ. ನಾವು ನೆನಪಲ್ಲಿ ಉಳಿಯುವಂತ ಒಂದು ಕ್ಷಣಗಳು ಅಂತಂದ್ರೆ ಈ ತರ ಒಂದು ಸುಮಧುರವಾದ ಕ್ಷಣ ಅಂತಾನೆ ಹೇಳ್ಬೋದು. ಕೆಲವೊಬ್ರಿಗೆ ಇಷ್ಟ ಆಗದೆ ಇರ್ಬೋದು ಸ್ನೇಹಿತರೆ. ನನಗೇನ್ ಇಷ್ಟ ಆಗುತ್ತಾ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅನ್ನಿಸ್ಬೋದು ಕೆಲವೊಬ್ರಿಗೆ ಬರೇ ಇವ್ರದೇ ಇಷ್ಟ ಅದೇ ಇಷ್ಟ ಇದಿಷ್ಟ ಅಂತ ಹೇಳಿದ್ದೆ ಆಯ್ತು ಅಂತ ಹೇಳಿ. ನಮಗೇನ ಈಗ ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಅಷ್ಟೇನೆ, ಇನ್ನೇನಿಲ್ಲ ಸ್ನೇಹಿತರೆ. ನಿಮ್ಗೆ ನನ್ನ ವಿಡಿಯೋಗಳು ಏನಾದ್ರೂ ಇಷ್ಟ ಆಗ್ತಾ ಇದ್ರ ಅಂದ್ರೆ ಮರೆದೇನೆ ಲೈಕ್ ಮಾಡಿ ಸ್ನೇಹಿತರೆ. ನೀವು ಲೈಕ್ ಕೊಟ್ರಿ ಅಂದ್ರೆ ನನಗೆ ಮುಂದೆ ವಿಡಿಯೋ ಮಾಡೋದಕ್ಕೆಲ್ಲ ಚೆನ್ನಾಗಿ ಖುಷಿ ಅನ್ಸುತ್ತಲ್ಲ. ಹಾಗಾಗಿ ಹಾಗೇನೆ ಸಗಣಿ ನೀರೆಲ್ಲ ಹಾಕಿದ ನಂತರದಲ್ಲಿ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದೀನಿ. ರಂಗೋಲಿ ಅಷ್ಟೇ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಓಡಾಡ್ತಾ ಇರ್ತಾರಲ್ಲ, ನೋಡ್ತಾ ಇರ್ತಾರೆ. ನನ್ನ ಮಗಳು ಹೇಳ್ತಾ ಇದ್ಲು ಬಂದ್ಬಿಟ್ಟು, ದೃಷ್ಟಿ ತೆಗಿಬೇಕು ರಂಗೋಲಿಗೆ ಅಂತ ಹೇಳಿ. ಅವ ಇನ್ ಮನುಷ್ಯರಿಗಾಯ್ತು ಇನ್ ರಂಗೋಲಿಗೆ ಅಂದ್ರೆ ಹೌದು ನೋಡ್ ದೊಡ್ಡಮ್ಮ, ಎಲ್ರು ನೋಡ್ಕೊಂಡ ರಂಗೋಲಿ ಮೇಲೆ ಕಣ್ಣು, ಎಲ್ರು ರಂಗೋಲಿನೇ ನೋಡ್ಕೊಂಡು ಹೋಗ್ತಾರೆ ನೋಡು ಅಂತ ಹೇಳಿ. ಆಯ್ತು ನೋಡ್ಕೊಂಡು ಹೋಗ್ಲಿ ಬಿಡಮ್ಮ, ಇವ್ರ ಮನೆಗೆ ಇಷ್ಟ ದಿನ ಯಾರು ಇರ್ಲಿಲ್ಲಲ್ಲ, ಈಗ ಬಂದಿದ್ದಾರೆ ಅಂತ ಎಲ್ರು ನೋಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದೆ. ಹೀಗೇನೆ ಇರುತ್ತೆ ಸ್ನೇಹಿತರೆ, ಒಂಥರ ಚಂದ ಅಲ್ಲ. ಮತ್ತೆ ಏನೆಲ್ಲ ಏನ್ ತಗೊಂಡ್ ಬರ್ಬೇಕು ಏನ್ ಬಿಡ್ಬೇಕು ಈ ರೀತಿಯಾಗಿ ಮಾತುಕತೆ ಗಂಡ್ ಮಕ್ಳದು ಅದೊಂಥರ ಅವ್ರು ಕೇಳ್ತಾ ಇರ್ತಾರೆ. ಹೀಗೆ ಇರುತ್ತೆ ಸ್ನೇಹಿತರೆ, ಚಂದ ಎಲ್ರು ಸೇರಿದಾಗ ಖುಷಿಯಾಗಿ ನಗ್ ನಗ್ತಾ ಸಮಯವನ್ನ ಕಳೆಯುವಂಥದ್ದೇ ಒಂಥರ ಚಂದ ದಿನಗಳು ಸ್ನೇಹಿತರೆ. ಅವೇನೆ ನಮ್ಗೆ ಯಾವಾಗ್ಲೂ ನೆನಪಿನಲ್ಲಿರುವಂಥದ್ದು. ಅದೇ ಊರಲ್ಲಿ ಅಂದ್ರೆ ಸಿಟಿಯಲ್ಲಿ ಅಂದ್ರೆ ನಾಲ್ಕು ಗೋಡೆ ಮಧ್ಯೆ ಎರಡು ಮಕ್ಳು ಗಂಡ ಹೆಂಡತಿ, ಇಷ್ಟೇ ಜೀವನ ಸಂಸಾರ ಅಷ್ಟೇ ಇರುತ್ತೆ. ಪ್ರತಿದಿನ ಏಳು, ಡ್ಯೂಟಿಗೆ ಹೋಗು ಬಾ, ತಿನ್ನು, ಊಟ ಮಾಡು, ಮಲ್ಕೋ, ಈ ರೀತಿಯಾಗಿರುತ್ತೆ. ಆದ್ರೆ ಇಲ್ಲಿ ಹಾಗಲ್ಲ, ಇಲ್ಲಿ ಸಮಯ ಹೇಗ್ ಹೋಗುತ್ತೆ ಅನ್ನುವಂಥದ್ದೇ ಗೊತ್ತಾಗಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ಅದೇ ಹೇಳ್ತೀನಲ್ವಾ, ಎಲ್ಲರೂ ಸೇರ್ಕೊಳ್ತೀವಲ್ಲ, ಹಾಗಾಗಿ ನನ್ನ ಸಂಜೆಯ ದಿನಚರಿ ಊರಲ್ಲಿ ಬಂದ್ಬಿಟ್ಟು ಈ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ಮತ್ತೆ ದೇವಸ್ಥಾನಕ್ಕೆ ಹೋಗೋದು ಅದೆಲ್ಲದನ್ನು ಇರುತ್ತೆ, ಇದೇ ವಿಡಿಯೋದಲ್ಲಿ ಎಲ್ಲ ಇರುತ್ತೆ, ಮುಂದೆ ಇದೆ ನೋಡಿ ಸ್ನೇಹಿತರೆ. ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯನ ತಿಳಿಸಿ.
ಇಲ್ಲಿ ಸ್ನೇಹಿತರೆ ಮತ್ತೆ ಮುಂಜಾನೆ ಸಗಣಿ ನೀರು ಹಾಕೋದಕ್ಕೆಲ್ಲ ಬೇಕು. ರಾತ್ರಿ ಎಲ್ಲ ತಗೊಂಡು ಹೋಗ್ಬಿಡ್ತಾರೆ, ಬೆಳಗ್ಗೆ ಸಿಗೋದಿಲ್ಲ ಅಂತ ಮತ್ತೆ ಇನ್ನೊಂದ್ ಸ್ವಲ್ಪ ಸಗಣಿ ಎತ್ತಿಡ್ತಾ ಇದೀನಿ. ಹಾಗೇನೆ ಅಡ್ಗೆ ಮಾಡೋದಕ್ಕೆಲ್ಲ ಪಾತ್ರೆಗಳು ಬೇಕಲ್ಲ, ಮೇಲ್ಗಡೆ ಇರುತ್ತೆ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ. ಹಾಗಾಗಿ ಆ ಪಾತ್ರೆಗಳೆಲ್ಲ ತೆಗೆಸ್ಕೊಳ್ತಾ ಇದೀನಿ, ತೆಕ್ಕೊಡ್ತಾ ಇದಾರೆ ಮಾಮ. ಹಾಗೇನೆ ಪ್ಲೇಟ್ಸ್ಗಳೆಲ್ಲ ಕೆಳಗಡೆ ಇತ್ತೇನೋ ಸ್ವಲ್ಪ ಅದಕ್ಕೆ ಹಾಕುವಂಥದ್ದು ಅಂತ ನೋಡ್ತಾ ಇದ್ವಿ, ಅದ್ರಲ್ಲಿ ಯಾವ್ದು ಇರ್ಲಿಲ್ಲ. ಹಾಗಾಗಿ ತೆಗೆಸ್ಕೊಂಡ್ವಿ ಎಷ್ಟು ಅಡ್ಗೆ ಮಾಡೋದಕ್ಕೆ ಬೇಕಷ್ಟು. ನಂತರ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇದ್ವಿ. ಕ್ಲಿಪ್ಪಿಂಗ್ಸ್ ಎಲ್ಲ ಹಿಂದೆ ಮುಂದೆ ಆಗಿದೆ ಸ್ನೇಹಿತರೆ. ಇದು ದೇವಸ್ಥಾನಕ್ಕೆ ಬೆಳಗ್ಗೆ ದೇವಸ್ಥಾನಕ್ಕೆ ಬಂದಿದ್ದಂಥದ್ದು. ನಾನು ಹಾಗೇನೆ ತಂಗಿ ಪಾಪು ಎಲ್ಲರ ಬರ್ತೀವಿ ಪ್ರತಿ ಶನಿವಾರ ದಿನ. ಏನಂದ್ರೆ ಬೇರೆ ಒಂದು ಏನಂದ್ರೆ ಹೋಗಾಗಿರಲ್ವಲ್ಲ, ಆ ದಿನಗಳನ್ನ ಹೊರತುಪಡಿಸಿ ಉಳಿದ ಶನಿವಾರಗಳಲ್ಲಿ ಎಲ್ಲರೂ ಪ್ರತಿದಿನ ಫಸ್ಟ್ ಮನೆಯಲ್ಲಿ ದೇವ್ರ ಪೂಜೆ ಆಯ್ತಾ ದೇವಸ್ಥಾನಕ್ಕೆ ಹೋಗಿ ಬಂದೆ ಊಟ ತಿಂಡಿ ಎಲ್ಲ ಮಾಡುವಂಥದ್ದು ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಮೊದ್ಲಿಗೆ ಫಸ್ಟ್ ಯಾರ ಮನೆ ಹತ್ರ ನೋಡಿ ಎಲ್ಲ ಮನೆಗೆ ಅಂದ್ರೆ ನೆಲ ಒರೆಸುವಂಥದ್ದು ಈ ರೀತಿಯಾಗಿ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ತಂಗಿ ಮನೆಯಲ್ಲಿ ಬಂದ್ಬಿಟ್ಟು ಮಾಮ ದೇವ್ರ ಪೂಜೆ ಅವ್ರ ಮನೆಯೆಲ್ಲ ಎಲ್ಲ ಪೂಜೆ ಮಾಡುವಂಥದ್ದು. ಹಾಗಾಗಿ ಫಸ್ಟ್ ಅವ್ರ ನೈವೇದ್ಯಕ್ಕೆಲ್ಲ ಪಾಯಸ ಅನ್ನ ಸಾಂಬಾರ್ ಪಲ್ಯ ಎಲ್ಲ ಮಾಡಿರ್ತಾರೆ. ನಂತರ ಅಲ್ಲಿ ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಹಾಗೇನೆ ಕಟೌಟ್ಗಳೆಲ್ಲ ಹಾಕಿರುವಂಥದ್ದು ನೋಡಿ. ಇನ್ನ ಎಲ್ಲ ಸಂಜೆವರೆಗೂ ಚೆನ್ನಾಗಿ ಇದನ್ನ ಮಾಡ್ತಾರೆ. ಈಗ ಎಲ್ಲ ನೋಡಿ ಅಲ್ಲೆಲ್ಲ ಕುತ್ಕೊಂಡು ಎಲ್ಲ ಪ್ರಾರಂಭ ಮಾಡ್ತಾ ಇದ್ದಾರೆ ಕೆಲ್ಸಗಳು. ಏನಂದ್ರೆ ಜಾತ್ರೆಗೆ ಸಂಬಂಧಪಟ್ಟ ಕೆಲ್ಸಗಳ ಸ್ನೇಹಿತರೆ. ಇದೊಂದು ಕ್ಲಿಪ್ಪಿಂಗ್ಸ್ ಅಂದ್ರೆ ಇದನ್ನ ಏನಕ್ಕೆ ಶೇರ್ ಮಾಡ್ಕೊಂಡೆ ಅಂತ ಹಬ್ಬ ಆಗಿ ಇಷ್ಟು ದಿನ ಶೇರ್ ಮಾಡ್ಕೊಳ್ತೀವಿ ಅಂದ್ರೆ ಹಾಕೋದಿಕ್ಕೆ ಆಗ್ಲಿಲ್ಲ. ಹಬ್ಬದ ವಿಡಿಯೋಗಳು ಅಂತ ಅಂದಾಗ ಬೇಗ ಹಾಕಿ ಬೇಗ ಹಾಕಿ ನೋಡ್ಬೇಕು ಅನ್ನುವಂತ ಕಾತ್ರ. ಹಾಗಾಗಿ ಫಸ್ಟ್ ಅದೇ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡು ನಂತರದಲ್ಲಿ ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ತಾ ಇದೀನಿ. ಇನ್ ಮುಂದಕ್ಕೆ ಬೇರೆ ವಿಡಿಯೋಗಳು ಬರುತ್ತೆ ಸ್ನೇಹಿತರೆ. ನೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ನನ್ನ ಆರಾಧ್ಯ ದೈವ ಬಜರಂಗಿ ಅಂತಾನೆ ಹೇಳ್ಬೋದು. ಯಾವ ರೀತಿ ಇದೆ ಇಲ್ಲಿ ಮೊದಲಿಗೆ ಬಂದು ನಾವು ಪ್ರದಕ್ಷಿಣೆ ಹಾಕಿದ ನಂತರದಲ್ಲೇ ದೇವಸ್ಥಾನದಲ್ಲಿ ದೇವ್ರ ಪ್ರಸಾದ ತೀರ್ಥ ಪ್ರಸಾದ ಎಲ್ಲ ಇಸ್ಕೊಳ್ಳುವಂಥದ್ದು. ಎಷ್ಟು ಚಂದ ಕಾಣ್ತಾ ಇದ್ರೆ ಸಂಜೆಗಿನ್ನ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾರೆ. ಹೊರಗಿನಿಂದ ಬಂದ್ಬಿಟ್ಟು ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ಅಲ್ಲಿ ಎಲ್ಲ ಪಾಲ್ಕೆ ಎಲ್ಲ ಅದನ್ನು ಇಟ್ಟಿದ್ದಾರೆ ಸ್ನೇಹಿತರೆ. ಇದ್ರಲ್ಲೆಲ್ಲ ಸಂಜೆಗೆ ದೇವರನ್ನ ಕೂರಿಸ್ಕೊಂಡು ಕರ್ಕೊಂಡು ಹೋಗುವಂಥದ್ದು. ಹಾಗಾಗಿ ಎಷ್ಟು ಮುದ್ದು ಮುದ್ದಾಗಿದೆ ಅಂದ್ರೆ ಅದನ್ನ ನೋಡೋದೇ ಚಂದ ಸ್ನೇಹಿತರೆ. ಸಂಜೆ ಟೈಮು ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಆಂಜನೇಯ ಸ್ವಾಮಿಗೆ ಸಿಂಪಲ್ ಆಗಿ ಇನ್ನ ಅಲಂಕಾರ ಮಾಡಿರುವಂತದ್ದು. ಸಂಜೆಗೆ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಇರುತ್ತೆ. ಈಗ ಬಂದ್ಬಿಟ್ಟು ಇಷ್ಟೇನೆ. ಹಾಗೇನೆ ಜಾಗಟೆ ಎಲ್ಲ ಕಟ್ಟಿದ್ದಾರೆ ನೋಡಿ. ಅದು ನೋಡಿದ್ರೆ ಏನೋ ಖುಷಿ ಬಿಡಿ ಸ್ನೇಹಿತರೆ, ಅದು ಬೇರೆ ಲೆವೆಲ್ ಅಂತಾನೆ ಹೇಳ್ಬೋದು. ಹಾಗೇನೆ ಇಲ್ಲೆಲ್ಲ ಆಗಿದ್ದ ನಂತರದಲ್ಲಿ ಮನೆಗೆ ಬರ್ತಾ ಇದೀವಿ. ಇಲ್ಲಿ ಬಸವಣ್ಣ ದೇವಸ್ಥಾನ ಇರುವಂತದ್ದು. ಹಾಗೇನೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಮುಂಚೆ ನಾವು ಚಿಕ್ಕವರಿದ್ದಾಗೆಲ್ಲ ನಾನು ಊರಿಗೆ ಬಂದಾಗ ಸ್ನೇಹಿತರೆ ಈ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ದು, ಆ ದೇವಸ್ಥಾನಕ್ಕೆ ಹೋಗೆಲ್ಲ ಕೈ ಮುಗ್ದು ಬರ್ತಾ ಇದ್ವಿ. ಅದೊಂಥರ ಖುಷಿ. ಇನ್ನ ಒಂದೆರಡು ದೇವಸ್ಥಾನಗಳಿದೆ ನಿಮಗೆ ಪರಿಚಯ ಮಾಡುವಂಥದ್ದು, ಖಂಡಿತವಾಗ್ಲೂ ಮಾಡ್ತೀನಿ ಸ್ನೇಹಿತರೆ. ಹಾಗೇನೆ ಇದು ಕ್ಲಿಪ್ಪಿಂಗ್ಸ್ ಹಿಂದೆ ಮುಂದೆ ಆಗಿದೆ ಅಂತ ಹೇಳಿದ್ನಲ್ವಾ ನೋಡಿ ತಂಗಿ. ಹಾಗೇನೆ ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಅವರು ಬಂದಿದ್ರು. ಇಲ್ಲಿ ಬಂದಿದ ತಕ್ಷಣ ಮಗಳು ಒಂದ್ ಬಿಗ್ಗಿಯಾಗ ಕೊಟ್ಬಿಟ್ಟು ಎರಡ್ ರೌಂಡ್ ನನ್ನೇ ಎತ್ಬಿಟ್ಲು. ಬೀಳಿಸ್ತೀಯಮ್ಮ ಅಂತಂದ್ರು ಕೇಳ ಆಗಿಲ್ಲ. ಏನೋ ಖುಷಿ ಸ್ನೇಹಿತರೆ, ಅವ್ರ ಖುಷಿಗೆ ನಾವು ಖುಷಿ ಪ್ರೀತಿ ಹಂಚೋದಷ್ಟೇನೆ ನಮ್ಮಿಂದ. ಈ ಒಂದು ಪ್ರೀತಿ, ಒಂದು ಖುಷಿ, ಒಂದಿದು ಯಾವಾಗ್ಲೂ ಚಂದ ಇಟ್ಟಿರಪ್ಪ ಭಗವಂತ ಅಂತ ಕೇಳ್ಕೊಳ್ತೀನಿ ಅಷ್ಟೇ. ಮತ್ತೆ ಅಡ್ಗೆ ಎಲ್ಲ ಏನ್ ಮಾಡಿದ್ಯಾಕ ಅಂತ ಕೇಳ್ತಾ ಇದ್ರು. ಸಾಂಬಾರ್ ಮಾಡೋಣ ಅಂತ ರೆಡಿ ಇಟ್ಟಿದ್ದೆ, ಮಾಡೋದಿಕ್ಕಾಗ್ಲಿಲ್ಲ ಅಂತೇಳಿ ಹೇಳ್ತಾ ಇದ್ದೆ. ಪುಳಿಯೋಗರೆ ಮಾಡಿದ್ನಲ್ಲ, ಹಾಗಾಗಿ ಪುಳಿಯೋಗರೆ ಸ್ವಲ್ಪ ಎಲ್ರು ತಿನ್ಕೊಂಡ್ರು. ನಂತರ ಊಟ ಎಲ್ಲ ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ ಅಂತ ಈ ರೀತಿಯಾಗಿ ಇತ್ತು ಸ್ನೇಹಿತರೆ. ನೋಡಿ ಎಲ್ಲ ಸೊಪ್ಪೆಲ್ಲ ತಗೊಂಡಿದ್ದೆ. ಬೆಳಗ್ಗೆ ಬಂದರೆ ಇಲ್ಲಿ ಅಣ್ಣ ತರಕಾರಿ ತಗೊಂಡ್ ಬರ್ತಾರೆ, ಅವ್ರ ಹತ್ರನೇ ತಗೊಳ್ಳುವಂಥದ್ದು. ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಎಲ್ಲದನ್ನು ಒಂದಕ್ಕೆ ಹಾಕಿಟ್ಟಿದ್ದೀನಿ, ಅದೆಲ್ಲ ತೋರಿಸ್ತಾ ಇದ್ದೆ. ಸಾಂಬಾರ್ ಮಾಡೋದಕ್ಕಾಗ್ಲಿಲ್ಲ ಬರೋ ಅಷ್ಟರಲ್ಲಿ. ನನಗೂ ಶನಿವಾರ ಅಂದ್ರೆ ಟೈಮ್ ಆಗ್ಬಿಟ್ಟಿರುತ್ತೆ. ಪುಳಿಯೋಗರೆ ಮಾಡಿದ್ನಲ್ಲ ಸಿಂಪಲ್ ಆಗಿ, ಹಾಗಾಗಿ. ನಂತರ ತರಕಾರಿ ಎಲ್ಲ ನೋಡಿ ಫ್ರೆಶ್ ಆಗಿರುವಂಥ ತರಕಾರಿ. ಇನ್ನ ಸೊಪ್ಪೆಲ್ಲ ಸಂಜೆಗೆ ಎಲ್ಲರೂ ಜನ ಜಾಸ್ತಿ ಇರ್ತೀವಲ್ವಾ, ಬೇಕಾಗುತ್ತೆ ಅಂತೇಳಿ ಸಂಜೆಗೆ ಸ್ವಲ್ಪ ಎತ್ತಿಟ್ಟಿದ್ದೆ. ಒಟ್ಟಿಗೆ ಎಲ್ಲದನ್ನು ಸೇರಿಸ್ಬಿಟ್ಟು ಸಂಜೆಗೆ ಮಾಡಿದ್ವಿ ಸ್ನೇಹಿತರೆ. ಆದ್ರೆ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದಲ್ಲ, ಅದು ಹಾಗೇನೆ ಹೇಗೆ ತೋರಿಸಿದ್ನ ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಬದನೆಕಾಯಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಗುಲ್ಬರ್ಗ ಸೈಡ್ ಬಂದ್ಬಿಟ್ಟು ಈ ತರ ಬದನೆಕಾಯಿ ಸಿಗೋದೇ ಇಲ್ಲ ಸ್ನೇಹಿತರೆ. ಇಲ್ಲಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದ್ರಲ್ಲಿ ಬಜ್ಜಿ ಎಣ್ಗಾಯಿ ಎಲ್ಲ ಮಾಡ್ಬಿಟ್ರೆ ಸಖತ್ತಾಗಿರುತ್ತೆ. ಹಾಗೇನೆ ನೋಡಿ ಏನೇನ್ ಬೇಕೆಲ್ಲ ಸ್ವಲ್ಪ ತಗೊಂಡಿದ್ದೀನಿ. ಬದನೆಕಾಯಿ, ಬೆಳ್ಳುಳ್ಳಿ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಹಾಗೇನೆ ಶುಂಠಿ ಎಲ್ಲ ಬೇಕಲ್ಲ ಇದೆಲ್ಲ ಅಡುಗೆಗೆ. ಅವಾಗಿನ ಅಡುಗೆಗೆ ಏನ್ ಬೇಕಿತ್ತಲ್ಲ ಅದನ್ನೆಲ್ಲದನ್ನು ತಗೊಂಡಿದ್ದೀನಿ. ನಂತರ ಬದನೆಕಾಯಿನೂ ಸ್ವಲ್ಪ ಸಾಂಬಾರಿಗೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದನ್ನು ಹಾಕೋಣ ಅಂತೇಳಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ಹೀಗೆ ಇರುತ್ತೆ ಸ್ನೇಹಿತರೆ. ನಿಮ್ಮ ದಿನಚರಿ ಎಲ್ಲ ಹೇಗಿರುತ್ತೆ? ನೀವು ಸಿಟಿಯಲ್ಲಿರೋವಂಥವ್ರು ಊರಿಗೆ ಹೋದಾಗ ನಿಮ್ಮ ದಿನಚರಿ ಹೇಗಿರುತ್ತೆ ಅಂತೇಳಿ ತಿಳಿಸಿ. ಎಲ್ಲದು ಸೇಮ್ ಹಾಗೇನೆ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಅತ್ತೆ ಇದ್ದಿತ್ತಂದ್ರೆ ಎಲ್ಲ ನಾವು ಬರೋ ಅಷ್ಟರಲ್ಲಿ ರೆಡಿ ಮಾಡಿಟ್ಟಿರೋ.